ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ ವತಿಯಿಂದ ನವೋದಯ ಸ್ವಸಹಾಯ ಗುಂಪುಗಳ ಸದಸ್ಯರಿಗೆ ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ಮಂಗಳೂರಿನ ಕೊಡಿಯಲ್ಬೈಲ್ನಲ್ಲಿರುವ ಎಸ್ಸಿಡಿಸಿಸಿ ಪ್ರಧಾನ ಶಾಖೆಯಲ್ಲಿ ವಿವಿಧ ಗಣ್ಯರ ಸಮ್ಮುಖದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲೈನ್ ಮುಗಿಲನ್ ಅವರು ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಅವರು, ದೇಶ ಮತ್ತು ರಾಜ್ಯದ ಆರ್ಥಿಕ ವಲಯದಲ್ಲಿ ಮಹತ್ವದ ಬದಲಾವಣೆ ತರುವಲ್ಲಿ ದಕ್ಷಿಣ ಕನ್ನಡದ ಮಣ್ಣು ಸಾಕಷ್ಟು ಕೊಡುಗೆಯನ್ನು ನೀಡಿದೆ. ಆ ಕೊಡುಗೆಯನ್ನು ನೀಡಿದ ಮಹನೀಯರಲ್ಲಿ ರಾಜೇಂದ್ರ ಕುಮಾರ್ ಕೂಡ ಒಬ್ಬರು. ಮನದಲ್ಲಿ ಮೊದಲು ಬದಲಾವಣೆಯಾಗಬೇಕು, ಆಗ ಮನೆ ಬದಲಾಗುತ್ತದೆ. ಮನೆಯಲ್ಲಿನ ಬದಲಾವಣೆ ಸಮಾಜದ ಬದಲಾವಣೆಗೆ ಕಾರಣವಾಗುತ್ತದೆ ಎಂದರು. ದೇಶವೇ ಬದಲಾಗುತ್ತಿರುವ ಇಂದಿನ ಸ್ಥಿತಿಯಲ್ಲಿ ಮಹಿಳೆಯರನ್ನ ಆರ್ಥಿಕವಾಗಿ ಶಕ್ತರನ್ನಾಗಿ ಮಾಡುವಲ್ಲಿ ರಾಜೇಂದ್ರ ಕುಮಾರ್ ಅವರ ಕೊಡುಗೆ ಅಪಾರವೆಂದು ಜಿಲ್ಲಾಧಿಕಾರಿ ಪ್ರಶಂಸೆಯನ್ನ ಮಾಡಿದ್ರು.
ಇದು ಏನಾದರೂ ಬದಲಾವಣೆ ಆಗಬೇಕಂದ್ರೆ, ಬೆಳವಣಿಗೆ ಆಗಬೇಕಂತ ಹೇಳಿದರೆ ಮನೆಗಳಲ್ಲಿ ಬದಲಾವಣೆ ಆಗಬೇಕು, ಮನೆಗಳಲ್ಲಿ ಬದಲಾವಣೆ ಆಗಬೇಕು. ಮನೆಗೆ ಆ ಬದಲಾವಣೆ ಹೋಗಬೇಕು, ಅಭಿವೃದ್ಧಿ ಹೋಗಬೇಕಂದ್ರೆ ಮಹಿಳೆಯರ ಕೈಯಲ್ಲೇ ಇರುವಂಥದ್ದು. ಮಹಿಳೆಯರ ಬದಲಾವಣೆ ಮಾಡಿದರೆ ಮಾತ್ರ ಅದು ಮನೆಗಳು ಬದಲಾಗ್ತದೆ, ರಾಜ್ಯ ಬದಲಾಗ್ತದೆ, ದೇಶ ಬದಲಾಗ್ತದೆ, ಅಭಿವೃದ್ಧಿ ಆಗ್ತದೆ. ಅದರಲ್ಲೂ ಸಹ ಈ ಒಂದು ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮ ಸುಮಾರು 4.5-5 ಲಕ್ಷ ಮಹಿಳೆಯರಿಗೆ ಒಂದೇ ರೀತಿಯ ಸಮವಸ್ತ್ರವನ್ನು ಕೊಡುವಂಥದ್ದು ಅನ್ನುವಂಥದ್ದು. ಈಗ ಎಲ್ಲರೂ ಯಾವುದೇ ಭಾವ ಭೇದ ಇಲ್ಲದೆ ಎಲ್ಲರೂ ಒಂದಾಗಿ ಕಾಣುವಂಥ ರೀತಿಯಲ್ಲಿ ಮನಗಳನ್ನು ಒಟ್ಟುಗೂಡಿಸುವಂಥದ್ದು, ಮನೆಗಳನ್ನು ಒಟ್ಟುಗೂಡಿಸುವಂಥದ್ದು ಸಮಾಜದ ನಿರ್ಮಾಣಕಾರಿಯಾದ ಕಾರ್ಯಕ್ರಮ ಅಂತ ನಾನು ಅದನ್ನು ನೋಡ್ತೇನೆ.
ಸಮವಸ್ತ್ರವನ್ನ ವಿತರಣೆ ಮಾಡಿ ಮಾತನಾಡಿದ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಿ ವೇದವ್ಯಾಸ ಕಾಮತ್ರವರು, ಸಮವಸ್ತ್ರ ವಿತರಣೆಯನ್ನ ಬೃಹತ್ ಪ್ರಮಾಣದಲ್ಲಿ ಕೈಗೊಂಡಿರುವ ರಾಜೇಂದ್ರ ಕುಮಾರ್ ಅವರ ಕಾರ್ಯ ತತ್ಪರತೆಯನ್ನ ಶ್ಲಾಘಿಸಿದ್ರು. ಮಂಗಳೂರು ನಗರದಲ್ಲಿ ಹುಟ್ಟಿದ ಆರ್ಥಿಕ ಸಂಸ್ಥೆಗಳು ಇಂದು ದೊಡ್ಡ ಆರ್ಥಿಕ ಸಂಸ್ಥೆಯಾಗಿ ಬೆಳೆದಿದೆ. ರಾಜೇಂದ್ರ ಕುಮಾರ್ ತಮ್ಮ ದೊಡ್ಡ ಕಟ್ಟಡವನ್ನ ಕ್ವಾರಂಟೈನ್ ಮಾಡಲು ನೀಡಿದ್ರು ಹಾಗೂ 2 ಆಂಬ್ಯುಲೆನ್ಸ್ ಅನ್ನ ನೀಡಿ ಸಹಕರಿಸಿದ್ದನ್ನ ಶಾಸಕರು ನೆನಪಿಸಿಕೊಂಡ್ರು.
ಕೆಲವೊಂದು ಕಡೆ ಶಾಲೆ ಕಾಲೇಜುಗಳಲ್ಲಿ ನಾವು ಸಮವಸ್ತ್ರವನ್ನು ಕಾಣ್ತೇವೆ. ಅದೇ ರೀತಿಯಲ್ಲಿ ನವೋದಯ ಸ್ವಸಹಾಯ ಸಂಘಗಳಲ್ಲಿ ಕೂಡ ಸಮವಸ್ತ್ರ ಹಲವಾರು ವರ್ಷಗಳಿಂದ ಅವರು ಯಶಸ್ವಿಯಾಗಿ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ತಮ್ಮಲ್ಲಿ ತಮ್ಮ ಸದಸ್ಯರು ಅವರನ್ನು ಕೂಡ ಒಳ್ಳೆಯ ಸಂತೋಷದಲ್ಲಿ ಪಾಲ್ಗೊಳಿಸಬೇಕು, ಅವರಿಗೆ ಕೂಡ ಅವರು ಕೂಡ ಖುಷಿಯಾಗಿರಬೇಕು, ಅವರು ಕೂಡ ಮನಸ್ಸಿಗೆ ನೆಮ್ಮದಿಯಾಗಿರಬೇಕು ಅಂತ ಹೇಳುವಂಥ ಭಾವನೆ ಮ್ಯಾನೇಜಿಂಗ್ ಟ್ರಸ್ಟಿಗಳಾಗಿರುವಂಥ ಡಾಕ್ಟರ್ MN Rajendra Kumar ಅವರು. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಅನುಷ್ಠಾನ ಆಗ್ತಾ ಇದೆ.
ಹಾಗಾಗಿ ಇವತ್ತು ಸಹಕಾರ ಕ್ಷೇತ್ರ ಅಂತ ಹೇಳಿದ್ರೆ ಬಹಳ ಅಭೂತಪೂರ್ವವಾದಂಥ ಕ್ಷೇತ್ರ. ನನಗೆ ಬಹಳ ದೊಡ್ಡ ರೀತಿಯ ಮನಸ್ಸಿಗೆ ಖುಷಿ, ಬಹಳ ಸಂತೋಷ. ಯಾಕೆ ಈ ಖುಷಿ, ಯಾಕೆ ಈ ಸಂತೋಷ ಅಂತ ಕೇಳಿದ್ರೆ, ಆರ್ಥಿಕ ವ್ಯವಸ್ಥೆಗೆ mangalore ದಕ್ಷಿಣ ಕನ್ನಡ ಜಿಲ್ಲೆಗೆ ಸಹಕಾರಿ ಕ್ಷೇತ್ರದಲ್ಲಿ ಬಹಳ ದೊಡ್ಡ ರೀತಿ ಕೊಡುಗೆ ಕೊಟ್ಟಂಥ ಕ್ಷೇತ್ರಗಳು ಅದು mangalore ಇನ ನಗರದಲ್ಲಿ ನನ್ನ ಕ್ಷೇತ್ರದಲ್ಲಿದೆ. ಉದಾಹರಣೆಗೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ SCDCC bank ಇವತ್ತು ಬಹಳ ಮಹತ್ವದ ಹೆಜ್ಜೆಯನ್ನು ಇಡ್ತಾ ಅಗ್ರಮಾನ್ಯ ಸ್ಥಾನದಲ್ಲಿದೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಹಾಗೂ ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟ್ ಇದರ ಮ್ಯಾನೇಜಿಂಗ್ ಟ್ರಸ್ಟಿಯಾದ ಡಾಕ್ಟರ್ MN Rajendra Kumar ಮಾತನಾಡಿ, ಈ ಸಂಸ್ಥೆಯ 25ನೇ ವಾರ್ಷಿಕ ಸಮಾರಂಭ ಕಾರ್ಯಕ್ರಮವನ್ನು ನೆಹರು ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗುವುದು. ಇದು ರಾಜ್ಯಕ್ಕೆ ಮಾತ್ರವಲ್ಲದೆ ಇಡೀ ದೇಶಕ್ಕೆ ಮಾದರಿಯಾಗಲಿದೆ. ಈ ಕಾರ್ಯಕ್ರಮದಲ್ಲಿ ಒಂದೇ ಸಮವಸ್ತ್ರದಲ್ಲಿ ಇಡೀ ನವೋದಯ ಸಂಘದ ಮಹಿಳಾ ಸದಸ್ಯರು ಭಾಗವಹಿಸಲಿದ್ದಾರೆ ಎಂದರು.
ಮಹಿಳೆಯರ ಸ್ವಾವಲಂಬಿತನ ಅಭಿವೃದ್ಧಿಯನ್ನು ಕಂಡು ಬೇರೆ ಜಿಲ್ಲೆಯಲ್ಲಿಯೂ ಕೂಡ ನಮ್ಮ ಗುಂಪನ್ನು ಪ್ರಾರಂಭ ಮಾಡಲಿಕ್ಕೆ ಅವರಿಂದ ಬೇಡಿಕೆ ಬಂತು. ಆದರೆ ಸಂಪನ್ಮೂಲದ ಕೊರತೆಯಿಂದ ನಾವು ಈ 8 ಜಿಲ್ಲೆಗಳಲ್ಲಿ ಈ ಗುಂಪನ್ನು ಪ್ರಾರಂಭ ಮಾಡಿ ಅದನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದೇವೆ. ನಮ್ಮ ದೇವಿಪ್ರಸಾದರು ಹೇಳಿದ ಹಾಗೆ ನಮ್ಮ 25ನೇ ವರ್ಷದ ರಜತ ಸಂಭ್ರಮವನ್ನು ದೇಶಕ್ಕೆ ಮಾದರಿಯಾಗಿ, ರಾಜ್ಯಕ್ಕಲ್ಲ ದೇಶಕ್ಕೆ ಮಾದರಿಯಾಗಿ 1.5 ಲಕ್ಷ ಜನ mangalore ಇನ ನೆಹರು ಮೈದಾನದಲ್ಲಿ ಒಂದೇ ಸಮವಸ್ತ್ರದಲ್ಲಿ ಶಿಸ್ತುಬದ್ಧವಾಗಿ ಸೇರುವಂಥ ಒಂದು ಸಭೆ ದೇಶದಲ್ಲಿ ಇದ್ದರೆ ಅದು ನಾಳ್ದು ನೀವು ನಡೆಯುವಂಥ ನಿಮ್ಮ ಸಭೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತಾ ಇದೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಶಾಸಕ ಐವನ್ ಡಿಸೋಜ, ಅದಾನಿ ಸಮೂಹ ಸಂಸ್ಥೆಯ ಅಧ್ಯಕ್ಷ ಕಿಶೋರ್ ಆಳ್ವ, ಐಕಳಭಾವ ದೇವಿಪ್ರಸಾದ್ ಶೆಟ್ಟಿ ಬೆಳಪು, ವಿನಯ್ ಕುಮಾರ್ ಸೂರಿಂಜೆ, ಮೇಘರಾಜ್ ಜೈನ್, ಜಯಕರ ಶೆಟ್ಟಿ, ಶಶಿಕುಮಾರ್ ರೈ ಉಪಸ್ಥಿತರಿದ್ದರು.